Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಡೈಲಿ ವ್ಲಾಗ್ ವಿಡಿಯೋನ ಮಾಡ್ತಾ ಇರ್ತೀನಿ, ಆದರೆ ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ವಿಡಿಯೋನ ಮಾಡಬೇಕು ಅಂತ. ಯಾಕೆಂದರೆ ಇವತ್ತು ನಮಗೆ ಒಂದು ಸೇಮ್ ಎರಡು ಬ್ಲೌಸು ಆರ್ಡರ್ ಬಂದಿದೆ. ಎರಡು ಸೇಮ್ ಮೆಟೀರಿಯಲ್ ಬ್ಲೌಸ್ ಪೀಸ್ ನಮಗೆ ಸ್ಟಿಚ್ಚಿಗೆ ಬಂದಿದೆ. ಅಷ್ಟೇ ಅಲ್ಲದೆ ಇನ್ನೊಂದು ಕ್ಲೈಂಟ್ ಇದು ಎರಡು ಬ್ಲೌಸ್ ಕೂಡ ಇದೆ, ಅದು ಸಪ್ರೇಟ್. ಇವತ್ತು ನಮಗೆ ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡೋದಿದೆ. ಒಂದು ಕಸ್ಟಮರ್ ಇದು ಎರಡು ಬ್ಲೌಸ್, ಅದು ಡಿಫ್ರೆಂಟ್ ಆರ್ಡಿನರಿ ಬ್ಲೌಸ್, ಆದರೆ ಅದಕ್ಕೆ ವರ್ಕ್ ಕೂಡ ಇದೆ. ಸೊ ಅದೇ ಅಲ್ಲದೆ ಇನ್ನೆರಡು ಬ್ಲೌಸ್ ಇದೆ, ಅದು ಸೇಮ್ ಕಲರ್ ಮಾತ್ರ ಡಿಫ್ರೆಂಟ್, ವೆಲ್ವೆಟಲ್ಲಿ. ಎರಡು ಬ್ಲೌಸ್ನ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಕೂಡ, ಅದು ಕೂಡ ವಿತ್ ಪ್ಯಾಡ್ ಬ್ಲೌಸ್. ಸೊ ಇವತ್ತು ನಮಗೆ ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡೋದಿದೆ. ಇವತ್ತಿನ ಈ ಫುಲ್ ಡೇ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲು ಬ್ಲೌಸ್ ಮೆಟೀರಿಯಲ್ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ತೋರಿಸ್ತೇನೆ. ಆಮೇಲೆ ಆ ಬ್ಲೌಸಿಗೆ ಅಟ್ಯಾಚ್ ಮಾಡೋದಕ್ಕೆ ನಾನು ಕೆಲವೊಂದು ಲೇಸ್, ಕೆಲವೊಂದು ಬೀಡ್ಸ್ಗಳನ್ನು ಕೂಡ ತಂದಿದ್ದೇನೆ. ಅದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ನಾವು ಯಾವ ರೀತಿ ಕಸ್ಟಮರಿಗೆ ಡೆಲಿವರಿಯನ್ನು ಕೊಡ್ತೀವಿ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಅಷ್ಟೇ ಅಲ್ಲದೆ ಕಸ್ಟಮರ್ ಯಾವ ರೀತಿ ಅವರದ್ದು ರಿಪ್ಲೈ ಇತ್ತು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ subscribe ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನಲ್ನ subscribe ಮಾಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ, ತಡ ಮಾಡೋದು ಬೇಡ. ನೋಡಿ, ಇದು ಬ್ಲೌಸು ಕಸ್ಟಮರ್ ನಮಗೆ ಕೊಟ್ಟಿರೋದು. ನೋಡಿ, ಅವರದ್ದು ಬ್ಲೌಸು ಮೆಜರ್ಮೆಂಟಿಗೆ ಅಂತ ಕೊಟ್ಟಿರುವಂಥ ಬ್ಲೌಸು, ವೆಲ್ವೆಟ್ ಬ್ಲೌಸು. ಇದು ಕೂಡ ವಿತ್ ಪ್ಯಾಡೆಡ್ ಬ್ಲೌಸ್. ಹಾಗೆ ಅವರು ಎರಡು ಮೆಟೀರಿಯಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದೇನಲ್ಲ, ಸೇಮ್ ಇದರಲ್ಲೇ ಕಲರ್ ಚೇಂಜಸ್. ಇದು ಬಾಟಲ್ ಗ್ರೀನಲ್ಲಿದೆ, ಡಾರ್ಕ್ ಬಾಟಲ್ ಗ್ರೀನ್. ಹಾಗೆ ಇದು ರೆಡ್ ಕಲರಲ್ಲಿದೆ. ಸೊ ನೋಡಿ, ಇದು red colour blouse, velvet blouse. ಇದಕ್ಕೆ ನಾನು ಅಟ್ಯಾಚ್ ಮಾಡಬೇಕು ಅಂತ ಕೆಲವೊಂದು ಲೇಸ್ಗಳನ್ನು ಇಟ್ಕೊಂಡು ಬಂದಿದ್ದೀನಿ. ನೋಡಿ, ಒಂದು ಈ ಥರ ಲೇಸ್. ಇದು ನಾನು ಗ್ರೀನ್ ಬ್ಲೌಸಿಗೆ ಇದನ್ನು ಅಟ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಇನ್ನೊಂದು ಲೇಸ್ ಬಂದು ಈ ಥರದ್ದು. ನೋಡಿ, ಇದು ಸ್ವಲ್ಪ ಗೋಲ್ಡ್ ಶೇಡಲ್ಲಿದೆ. ಇದು ಯಾಕೆ ನಾನು ಈ ಕಲರ್ನ ಚೂಸ್ ಮಾಡಿದೆ ಅಂದರೆ, ನನಗೆ ಇದಕ್ಕೆ ಹ್ಯಾಂಗಿಂಗ್ ಥರ ಬೇಕಿತ್ತು ಹ್ಯಾಂಡಿಗೆ. ಸೊ ಅದಕ್ಕೋಸ್ಕರ ಈ ಬೀಡ್ಸ್ನ ಚೂಸ್ ಮಾಡಿದ್ದೀನಿ. ಈ ಬೀಡ್ಸಿಗೆ ಈ ಲೇಸ್ ಮ್ಯಾಚ್ ಆಗಲ್ಲ, ಯಾಕೆಂದರೆ ಕಲರ್ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಇದಕ್ಕೆ ಮ್ಯಾಚ್ ಆಗಿರಲಿ ಅಂತ ಈ ಕಲರ್ ಬೀಡ್ಸ್ನ ತಗೊಂಡು ಬಂದಿದ್ದೀನಿ. ಈ ಕಲರ್ ಬೀಡ್ಸ್ಗೆ ಮ್ಯಾಚ್ ಆಗುವಂಥ ಲೇಸ್ನ ತಗೊಂಡು ಬಂದಿದ್ದೀನಿ. ನಾನು ಮಾತಾಡುವಾಗ ನನ್ನದು ಮಿಡ್ಲಲ್ಲಿ ನನ್ನ ಕನ್ನಡ ಸ್ವಲ್ಪ ಕಟ್ಟುತ್ತೆ, ಪ್ಲೀಸ್ ಇಗ್ನೋರ್ ಮಾಡಿ. ಯಾಕೆಂದರೆ ನಾನು ಮಂಗಳೂರಲ್ಲಿ ಇರೋದ್ರಿಂದ ನಾವು ಜಾಸ್ತಿ ತುಳು ಮಾತಾಡ್ತೀವಿ. ಸೊ ಹಾಗಾಗಿ ಕನ್ನಡದಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದಷ್ಟೇ, ಇಗ್ನೋರ್ ಮಾಡಿ.
ಅಷ್ಟೇ. ಸೊ ಬನ್ನಿ ನೋಡಿ, ಇನ್ನೊಂದು ಬ್ಲೌಸ್ ಬಂದು ಇದು ಆಲ್ರೆಡಿ ನಾನು ಅರ್ಧ ಸ್ಟಿಚ್ ಮಾಡಿದ್ದೀನಿ, ಇದು ಇನ್ನು ಕಂಪ್ಲೀಟ್ ಮಾಡೋದಿದೆ. ಇನ್ನೊಂದು ಬ್ಲೌಸ್ ಬಂದು ಇದು ಬ್ಲೌಸು ನಾನು ಚೆನ್ನಾಗಿ ನೋಡಿ ಇಲ್ಲಿ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಸೊ ಇದು ಸಿಂಪಲ್ ಬ್ಲೌಸು, ಆದರೆ ಹ್ಯಾಂಡ್ ವರ್ಕ್ ಡಿಸೈನ್ ಇದೆ. ಸೊ ಇದು ಕೂಡ ಇವತ್ತು ಕ್ಲೈಂಟಿಗೆ ಕೊಡೋದಿದೆ ನೋಡಿ. ಹಾಯ್ ಗಾಯ್ಸ್, ನಾನು ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ. ನಾನು ನಿನ್ನೆ ತುಂಬ ಕಷ್ಟಪಟ್ಟು ನಿಮಗೆ ಒಂದು ಬ್ಲೌಸ್ ಇದ್ದು ಪ್ಯಾಟರ್ನ್ನ ಯಾವ ರೀತಿ ಡಿಸೈನ್ ಮಾಡ್ಬೋದು ಅನ್ನೋದನ್ನ ತೋರ್ಸಕ್ಕೆ ತುಂಬ ಡಿಟೇಲ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಒಂದು ಮಾತ್ರ ಮರ್ತೋಯ್ತು. ಯಾಕೆಂದ್ರೆ ಎಲ್ಲ ಸ್ಟಿಚ್ ಮಾಡಿ ಇನ್ನೇನು ವಿಡಿಯೋ ತೆಗಿಬೇಕು ಅನ್ನುವಷ್ಟರಲ್ಲಿ ಕಸ್ಟಮರ್ ಆಲ್ರೆಡಿ ಬಂದಾಯ್ತು. ಸೊ ಅವ್ರ ಮುಂದೆ ನನಗೆ ವಿಡಿಯೋ ತೆಗಿಬಹುದಿತ್ತು, ಆದ್ರೆ ನನ್ಗೆ ಅದು ನೆನಪೇ ಬರ್ಲಿಲ್ಲ. ಸೊ ಹಾಗಾಗಿ ಕಸ್ಟಮರ್ ಟ್ರೈ ಮಾಡಿದ್ರು, ಟ್ರೈ ಮಾಡಿ ಆಮೇಲೆ ಬ್ಲೌಸ್ನ ಇಟ್ಕೊಂಡು ಹೋದ್ರು. ಸೊ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ನಾನು ಅನ್ಕೊಳ್ತಿದ್ದೆ ಬ್ಲೌಸ್ ತುಂಬಾ ಚೆನ್ನಾಗಿ ಬಂದು, ಅದು ಸಹ ವೆಲ್ವೆಟ್ ಬ್ಲೌಸ್, ಅದಕ್ಕೆ ನೆಕ್ಕಿಗೆ ನಾವು ಪ್ಯಾಚಸ್ ಎಲ್ಲ ಇಟ್ಟು ಕೈಗೆ ಕೂಡ ಹ್ಯಾಂಗಿಂಗ್ ಎಲ್ಲ ಇಟ್ಟು ತುಂಬಾ ಚೆನ್ನಾಗಿ ಸ್ಟಿಚ್ ಕೂಡ ಮಾಡಿ ಆಗಿತ್ತು. ಆದ್ರೆ ನಿಮ್ಗೆ ತೋರ್ಸಕ್ ಆಗ್ಲಿಲ್ಲ. ಆದ್ರೂ ಈ ವಿಡಿಯೋನ ಅಷ್ಟಕ್ಕೆ ಬಿಡೋದು ಕೂಡ ನನ್ಗೆ ಇಷ್ಟ ಆಗ್ಲಿಲ್ಲ. ಸೊ ಅದಕ್ಕಾಗಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಪಕ್ಕಾ ನಾನು ಸ್ಟಿಚ್ ಮಾಡಿರುವಂತ ಬ್ಲೌಸ್ ಡಿಸೈನ್ಗಳನ್ನ ನಾನು ನಿಮ್ಗೆ ತೋರ್ಸೋದನ್ನ ಯಾವತ್ತೂ ಮರೆಯೋದಿಲ್ಲ ಕೂಡ. ಸೊ ತುಂಬಾ ಕಷ್ಟಪಟ್ಟು ನಾನು ಆ ವಿಡಿಯೋನ ಮಾಡಿದ್ದೇನೆ, ಅದಕ್ಕೋಸ್ಕರ ಈ ವಿಡಿಯೋನ ನಾನು youtube ಅಲ್ಲಿ ಅಪ್ಲೋಡ್ ಕೂಡ ಮಾಡ್ತಿದ್ದೇನೆ. ನಾನು ಮಾಡಿರುವಂತ ವಿಡಿಯೋ ಹೆಚ್ಚಾಗಿ ಫ್ಲಾಫೇ ಆಗುತ್ತೆ, ಇದು ಕೂಡ ಅದೇ ರೀತಿ ಆಗಿದೆ ಅಂತ ಅನ್ಕೊಂಡು youtube ಅಲ್ಲಿ ಅಪ್ಲೋಡ್ ಮಾಡ್ತೀನಿ ಕೂಡ. ನನ್ನ ಈ ಒಂದು ಎಫರ್ಟಿಗೆ, ಅಂದ್ರೆ ಈ ವಿಡಿಯೋ ಮಾಡಿರೋ ಮೆಥಡ್ ಆಗಿರ್ಬೋದು, ನಾನು ಸ್ಟಿಚ್ ಮಾಡಿರೋದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಯ್ತು ಅಂದ್ರೆ ನನ್ನ ಚಾನೆಲ್ನ subscribe ಮಾಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋದೊಂದಿಗೆ, ಅಂದ್ರೆ ತುಂಬಾ ಚೆನ್ನಾಗಿರುವಂತ ಡಿಸೈನ್ಗಳೊಂದಿಗೆ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಲವ್ you all. ಜೊತೆ.